ಗೈಸ್, ಇದೇನು ಗೊತ್ತಾ? ಗಂಜಿ. ಇದಕ್ಕೆ ಒಂದು 10-12 ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಬೆಳಗ್ಗೆ ಎದ್ದು ತಿಂಡಿ ಮಾಡಬೇಕು ಅನ್ನೋ ಗೋಜಿರಲ್ಲ, ಎಷ್ಟು ಬೇಗ ಒಂದು ಹೆಚ್ಕೊಳ್ಳೋದಿರಲ್ಲ, ಏನಿರಲ್ಲ. ಫಟಾಫಟ ನನಗೆ ನೀರಿಟ್ಕೊಂಡು ಚೆನ್ನಾಗಿ ಕದಕ್ಬಿಟ್ಟು ಆಮೇಲೆ ಸ್ಟವ್ ಮೇಲಿಟ್ಟು ಚೂರು ಉಪ್ಪು ಹಾಕಿ ಗಂಜಿ ಮಾಡೋದ್ರಿಂದ, ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ಸ್ವಲ್ಪ ಸ್ಟಾಮಿನ ಬರುತ್ತೆ, ಸ್ವಲ್ಪ ಶಕ್ತಿ ಇರುತ್ತೆ ಬೆಳಗ್ಗೆನೇ ಈ ಥರ ಗಂಜಿ ಕುಡಿಯೋದ್ರಿಂದ. ನಾನು ಈ ನಡುವೆ ಇದನ್ನೇ ಮಾಡ್ತಾಯಿದ್ದೀನಿ. ಬಿಸಿ ಇದೆ, ಆಮೇಲೆ ಕೊಟ್ಟಿದ್ದೀನಿ. ಏನು ಗೊತ್ತಾ ಗೈಸ್, ಇವತ್ತು ಶ್ರೀರಾಮ ನವಮಿ. ಇನ್ನು ನಮ್ಮ ಮನೆಗೆ ಏನು ಕೆಲಸ ಆಗಿಲ್ಲ, ಎಲ್ಲ ಮಾಡಬೇಕು, ಪೂಜೆ ಮಾಡಬೇಕು, ಕೋಸಂಬರಿ ಮಾಡಬೇಕು, ಪಾನಕ ಮಾಡಬೇಕು, ಎಲ್ಲವೂ ಮಾಡಬೇಕು. ಏನಂದರೆ ನಾನು ಏನೋ ಒಂದು ಮಾಡೋಕ್ಕೆ ಹೊರಟಿದ್ದೆ ಆಯಿತಾ, ಅದು ಸಕ್ಸಸ್ ಆದಮೇಲೆ ಹೇಳ್ತೀನಿ. ಅಲ್ಲಿವರೆಗೂ 3 ಡೇಸಿಂದ ಅದಕ್ಕೆ ಎಫರ್ಟ್ ಹಾಕ್ತಿದ್ವಿ. ಎಫರ್ಟ್ ಹಾಕ್ಬಿಟ್ಟು ಎಫರ್ಟ್ ಹಾಕಿದ್ರೆ ಆಗ್ತಾಯಿಲ್ಲ ನೋಡಿರಿ. ಇದಕ್ಕೆ ಹೇಳೋದು, ನಾವು ಪ್ರಯತ್ನ ಪಟ್ಟರು ಸಿಗಲ್ಲ ಅಂದರೆ ಇನ್ನೆಂಗಿತ್ತ ಖರಾಬ್ ಅಂತ ಬರ್ಸ್ಕೊಂಬಂದಿದ್ದೀವಿ ನಾವು ಅಂತ. ನಿಜವಾಗ್ಲೂ ಒಂದೊಂದು ಸರಿ ಎಲ್ಲವೂ ನೋಡಿಬಿಟ್ರೆ ಫೆಟಾಫ್ ಅನಿಸುತ್ತೆ. ಏನಂದರೆ ಯಾರಿಗೆ ಕಾಟಗಳು ಪ್ರಾಣಿಯಿಂದ ಆಗಲಿ ಅಥವಾ ಪಕ್ಷಿಯಿಂದ ಆಗಲಿ, ಯಾರಿಗಾದರೂ ಮನುಷ್ಯರಿಂದನಾಗಲಿ ಕಾಟಗಳಿದೆ ಅಂದರೆ ಅದಕ್ಕೆಲ್ಲ ಕಾರಣ ದುರ್ಗೆ. ದುರ್ಗಾ ದುರ್ಗತಿ ನಾಶಿನಿ. ದುರ್ಗೆನ ಆರಾಧನೆ ಮಾಡೋದ್ರಿಂದ ಎಂಥದೇ ಕಾಟಗಳಿದ್ದರೂ ಅದರಿಂದ ನೀವು ಹೊರಗೆ ಬರ್ಬೋದು. ಪ್ರಾಣಿಗಳಿಂದ ಕಾಟ ಆಗ್ತಿದೆ ನಮಗೆ, ಪಕ್ಷಿಗಳಿಂದ ಕಾಟ ಆಗ್ತಿದೆ, ಮನುಷ್ಯರಿಂದ ಕಾಟ ಆಗ್ತಿದೆ ಅಂಥವ್ರು ಏನು ಮಾಡಬೇಕಂದ್ರೆ ದುಮ್ ದುಮ್ ದುರ್ಗಾಯ ನಮಃ, ದುಮ್ ದುಮ್ ದುರ್ಗಾಯ ನಮಃ ಅಂದ್ಕೊಂಡು ದುರ್ಗಾದೇವಿನ ನೆನೆಸ್ಕೊಂಡು ನಿನಗೆ ರಾಹುಕಾಲದಲ್ಲಿ ಇಷ್ಟು ದಿನ ದೀಪ ಹಚ್ತೀನಿ ಅಂತನಾದರೂ ಸಂಕಲ್ಪ ಮಾಡ್ಕೋಬೇಕು. ಈ ಕಾಟದಿಂದ ನನಗೆ ಮುಕ್ತಿ ಕೊಟ್ಟರೆ ಇಷ್ಟು ದಿವಸ ನಾನು ದೀಪ ಹಚ್ತೀನಿ ಅಂತನಾದರೂ ಸಂಕಲ್ಪ ಮಾಡ್ಕೋಬೇಕು. ಇಲ್ವಾ ಏನಾದರೂ ಅಭಿಷೇಕ ಮಾಡಿಸ್ತೀನಿ, ಏನಾದರೂ ಒಂದು ಈ ಥರ ಸಂಕಲ್ಪ ಮಾಡಿಕೊಂಡು ನೀವು ಮಾಡೋದ್ರಿಂದ ನಿಜವಾಗ್ಲೂ ನೀವು ಏನು ಸಫರ್ ಪಡ್ತಿದ್ದೀರ, ಏನು ಅದು ಕಾಟ ಅನುಭವಿಸ್ತಿದ್ದೀರ, ಅದರಿಂದ ಹೊರಗೆ ಬರ್ತೀರ. ಇದನ್ನು ಮಾಡಿ. ಆಮೇಲೆ ನಾನೇನೆಂದರೆ ಒಳ್ಳೆಯದನ್ನು ಪ್ರಚಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ವರ್ಷಗಳಿಂದ ಸುಜೀಸ್ ಲೈಫ್ ಸ್ಟೈಲ್ ಅವ್ರ ವೀಡಿಯೋಸ್ನ ನೋಡ್ತಾಯಿದ್ದೀನಿ. ಅವರೆಷ್ಟು ಹಾರ್ಡ್ ವರ್ಕಿಂಗ್ ಲೇಡಿ ಅಂದರೆ ಒಂದು ಶೋ ಅಪ್ಪು, ಒಂದು ಬಿಲ್ಡಪ್ಪು, ಒಂದು ಮೇಕಪ್ಪು ಏನೂ ಇರಲ್ಲ. ಒಂದು ರಿಯಲಿಸ್ಟಿಕ್ ವುಮೆನ್ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಮಾಡ್ತಾರೆ. ಆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿನ ಕೊಡಲಿ, ಆಯಸ್ಸು ಆರೋಗ್ಯ ಕೊಟ್ಟು ನೂರು ಕಾಲ ಸುಖ ಕಾಪಾಡಲಿ. ನನಗೆ ಯಾರು ಆ ಥರ ಹಾರ್ಡ್ ವರ್ಕಿಂಗ್ ರಿಯಲಿಸ್ಟಿಕ್ ಆಗಿರ್ತಾರಲ್ಲ, ಹಾರ್ಡ್ ವರ್ಕ್ ಮಾಡ್ತಾರೆ, ಅವ್ರವ್ರನ್ನ ಮೆಚ್ಚಿಸ್ಬೇಕು ಇವ್ರನ್ನ ಮೆಚ್ಚಿಸ್ಬೇಕು ಅನ್ನೋದು ಇಲ್ಲದೆ ತನ್ನ ಕೆಲಸನ ಮಾತ್ರ ತಾನು ಅವ್ರ ಕೆಲಸನ ಅವ್ರು ಮಾತ್ರ ಮಾಡೋರು ಕಂಡ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಒಳ್ಳೆಯದನ್ನು ಅವರಿಂದ ಏನೂ ನಿರೀಕ್ಷೆ ಮಾಡದೆ ಒಳ್ಳೆಯದನ್ನು ಪ್ರಚಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದು ನಾಲ್ಕು ಜನಕ್ಕೆ ರೀಚ್ ಆಗಲಿ ಅಂತ ಬಿಟ್ಟರೆ ನನಗೆ ಅದರಿಂದ ಯಾವ ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡ್ತೀನಿ ಅಂದರೆ ನಾನು ಅದು ನಾಲ್ಕು ಜನಕ್ಕೆ ರೀಚ್ ಆಗಲಿ ಅನ್ನೋದು ಬಿಟ್ಟರೆ ಒಳ್ಳೆಯದು ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಗಲಿ ಅಂತ ಮನಸ್ಸಲ್ಲಿ ಇಟ್ಕೊಂಡು ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡ್ತೀನಿ ಹೊರತು ಅವರಿಂದ ನಾನು ಏನೂ ನಿರೀಕ್ಷೆ ಇಟ್ಕೊಂಡು ಅವ್ರ ಬಗ್ಗೆ ನಾನು ಮಾತಾಡಲ್ಲ. ನಾನು ನೆಗೆಟಿವಿಟಿನ ಕೆಟ್ಟದನ್ನು ಸ್ಪ್ರೆಡ್ಡು ಮಾಡಲ್ಲ. ಯಾಕಂದರೆ ನಾವು ನೆಗೆಟಿವಿಟಿ ಕೆಟ್ಟದನ್ನು ಸ್ಪ್ರೆಡ್ ಮಾಡಿದ್ರೆ ಆ ಫಲ ನಮಗೂ ಬರುತ್ತೆ. ಈ ಥರ ಸಿದ್ಧಾಂತಗಳ ಮೇಲೆ ನಾನು ನಂಬಿಕೆ ಇಟ್ಟಿರೋಳು. ನಾವೇನು ಮಾಡ್ತೀವೋ ನಮ್ಗೆ ಅದೇ ಸಿಗುತ್ತೆ ಅನ್ನೋ ಸಿದ್ಧಾಂತಗಳ ಮೇಲೆ ನಾನು ಕೆಲಸಗಳನ್ನ ಮಾಡ್ತೀನಿ. ಹಾಗಾಗಿ ನಾನು ಅವರು ಯಾರೇ ಒಳ್ಳೆಯದನ್ನು ನಾನು ಪ್ರಚಾರ ಮಾಡೋಕ್ಕೆ ಇಷ್ಟಪಡ್ತೀನಿ ಹೊರತು ಕೆಟ್ಟದನ್ನು ನಾನು ಪ್ರಚಾರ ಮಾಡೋಕ್ಕೆ ಇಷ್ಟಪಡಲ್ಲ. ಇವತ್ತು ಶ್ರೀರಾಮನವಮಿ ಅಲ್ಲ, ಪಾನಕ ಹೆಂಗೆ ಮಾಡಬೇಕಂದ್ರೆ ಕರ್ಬೂಜ ಇರುತ್ತಲ್ಲ, ಕರ್ಬೂಜನ ಅದನ್ನು ಎಲ್ಲ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸೋಂಪು, ಒಣಶುಂಠಿ ಪೌಡರು, ಏಲಕ್ಕಿ ಪೌಡರು, ಒಂಚೂರು ಅದೇ ಬೆಲ್ಲ ಆ್ಯಸ್ ಯೂಶ್ವಲ್ ಬೆಲ್ಲ ಕರಗಿಸ್ತಿದ್ದೀವಿ, ಒಂಚೂರು ಟೇಸ್ಟಿಗೆ ಒಂಚೂರೇ ಚೂರು ಒಂದು ಪಿಂಚ್ ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಪಾನಕ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮಾಡ್ಕೊಳ್ಳಿ. ಈಗ ಬೇಸಿಗೆ ಅಲ್ವಾ, ಸುಡು ಸುಡು ಬಿಸಿಲು, ಈ ಬೇಸಿಗೆಗೆ ಹೆಸರುಬೇಳೆ ಪಾನಕ ಕೋಸಂಬರಿನ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾರು ಬೇಕಾದರೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.